ಎಟಿಎಮ್ ಒಂದರಲ್ಲಿ ಹಣ ದೋಚಲು ಬಂದು ರೆಂಡ್ ಹ್ಯಾಂಡಾಗಿ ಪೊಲೀಸರ ಕೈಗೆ ಸಿಕ್ಕಿಬಿದ್ದ ಖದೀಮ. ಬಳ್ಳಾರಿ ನಗರದ ಕಾಳಮ್ಮ ರಸ್ತೆಯಲ್ಲಿ ರಾತ್ರಿಗಸ್ತಿನಲ್ಲಿದ್ದ ಪೊಲೀಸ್ ಪೇದೆ ನಿಂಗಪ್ಪ ಅವರಿಗೆ ರಾತ್ರಿ ಒಂದರಿಂದ ಮೂವತ್ತರ ಸುಮಾರಿಗೆ ಎಟಿಎಂ ಕೇಂದ್ರದಲ್ಲಿ ಏನೋ ಶಬ್ದವಾದದ್ದು ಕಿವಿಗೆ ಬಿದ್ದು ಗಮನಿಸಿದಾಗ ಎಟಿಎಂ ಒಡೆದು ಇನ್ನೇನು ಹಣ ದೋಚಲು ಮುಂದಾಗಿದ್ದ ಖದೀಮ ರೆಂಡ್ ಹ್ಯಾಂಡಾಗಿ ಸಿಕ್ಕಿಬಿದ್ದಿದ್ದಾನೆ. ಸಿಕ್ಕಿಬಿದ್ರು ತಪ್ಪಿಸಿಕೊಳ್ಳಲು ಪೊಲೀಸ್ ಪೇದೆಯ ಮೇಲೆ ಏರಗಿದ್ದು, ಪೇದೆ ನಿಂಗಪ್ಪ ಗಟ್ಟಿಯಾಗಿ ಹಿಡಿದು ಹೊರ ಎಳೆದು ಸಹ ಸಿಬ್ಬಂದಿಯನ್ನ ಸ್ಥಳಕ್ಕೆ ಕರೆಸಿಕೊಂಡು ಠಾಣೆಗೆ ಕರೆದೊಯ್ದಿದ್ದಾರೆ. ಈ ಘಟನೆಯಲ್ಲಿ ಬಂಧಿತನಾದ ಖದೀಮ ನೆರೆಯ ಅನಂತಪುರ ಜಿಲ್ಲೆಯ ನಿವಾಸಿ ಇಪ್ಪತ್ತೆರಡು ವರ್ಷದ ವೆಂಕಟೇಶ್ ಎಂದು ತಿಳಿದಿದ್ದು, ಬಂಧಿಸುವಲ್ಲಿ ಯಶಸ್ವಿಯಾದ ಎಸಿ ಮಲ್ಲಿಕಾರ್ಜುನ್, ನಿಂಗಪ್ಪ, ಸಿದ್ದಪ್ಪ ಸೇರಿದಂತೆ ಕಾರ್ಯಾಚರಣೆಯಲ್ಲಿ ಭಾಗಿಯಾದ ಸಿಬ್ಬಂದಿ, ಅಧಿಕಾರಿಗಳನ್ನ ಎಸ್ಪಿ ಶೋಭಾರಣಿ ಅಭಿನಂದಿಸಿದ್ದಾರೆ.